ಸಿಂಗಮಲೈ ಎದ್ದೇಳು ಮಲೈ ಸಿಂಹ ಸಿಂಹ ವಿಷ್ಣು ಮಹಾರಾಜ್ ಕಿ ಜೈ. ಇವತ್ತು ಇಲ್ಲ, ಇವತ್ತು ಬದುಕಿದ್ದಾರೆ ಎದೆ ಮೇಲೆ ಅಷ್ಟೇ.
ಸಿಂಹ ಸಾಮ್ರಾಟ್ ಅಭಿನಯ ಭಾರ್ಗವ ಕೋಟಿಗೊಬ್ಬ ಯಜಮಾನ ಡಾಕ್ಟರ್ ವಿಶ್ವರಾಜ್ಗೆ. Super super sir. ನಾವು ಎಷ್ಟು ಸರಿ ನೋಡಿದ್ರು ನಮ್ಗೆ ಬೇಜಾರಾಗಲ್ಲ. ನಾವು ಯಾವತ್ತೂ ದಾದಾ ಅಭಿಮಾನಿ. ನಾವು ಯಾವ್ದು ಯಾರು ನಾನು ಎಂತೆಂಥ ಪಿಕ್ಚರ್ಗಳು ನೋಡಿದ್ರು, ಎಂಥ ಎಕ್ರ ಪಕ್ರ ನನ್ನ ಮಕ್ಕಳು ಪಿಕ್ಚರ್ ಆದರೂ ನೋಡ್ತೀವಿ. ಆದರೆ ನಮ್ಮ ಬಾಸ್ ಪಿಕ್ಚರ್ ಇನ್ನೂ ನೂರು ಪಿಕ್ಚರ್ ರಿಲೀಸ್ ಆದರೂ ನಾವು ಇಂದು ನೋಡೋಕ್ಕೆ ನೂರು ರೂಪಾಯಿ ಅಲ್ಲ ಸರ್, ಅವರು ಟಿಕೆಟ್ನ ಇನ್ನೂರು ರೂಪಾಯಿ ಮಾಡಬೇಕಾಯ್ತು. ಇನ್ನೂರು ರೂಪಾಯಿ ನೂರು ರೂಪಾಯಿ ಮಾಡಿದ್ದಾರೆ, ಆದರೂ ನಾವು ನೋಡ್ತೀವಿ. ಐನೂರು ರೂಪಾಯಿ ಕೊಟ್ಟು ನೋಡ್ತೀವಿ.
ಐನೂರು ರೂಪಾಯಿ ಟಿಕೆಟ್ ಆದ್ರೂ ನಾವು ಫಿಲಮ್ ಮಾಡ್ತೀನಿ, ನೋಡ್ತೀವಿ.
ಸರ್, ಇಪ್ಪತ್ತೈದು ವರ್ಷ ಆದಮೇಲೆ ಯಜಮಾನ ಸಿನಿಮಾ ರಿಲೀಸ್ ಆಗಿದೆ. ಯಜಮಾನ ಆ ಜಮಾನ ಈ ಜಮಾನ ಯಾವುದೇ ಜಮಾನಗೋರುವೆ ಯಜಮಾನನೇ ಸರ್ ಯಜಮಾನ ಆಗೋದು. ಬೇರೆ ಇನ್ಯಾರು ಹೆಸರು ಯಜಮಾನ ಆಗಲ್ಲ.
ಸಿಂಗಮಲೈ ಎದ್ದೇಳು ಮಲೈ ಸಿಂಹ ಸಿಂಹ ವಿಷ್ಣು ಮಹಾರಾಜ್ ಕಿ ಜೈ. ಇವತ್ತು ಇಲ್ಲ, ಇವತ್ತು ಬದುಕಿದ್ದಾರೆ ಎದೆ ಮೇಲೆ ಅಷ್ಟೇ.
ಬಂದು ನೋಡಿರೋದಂದ್ರೆ ನನಗೆ ತುಂಬ ಆಸೆ ನೆರವೇರಿದೆ. ಮೊದಲನೇ ಸರಿ ಇಪ್ಪತ್ತೈದು ವರ್ಷ ಆದರೂ ಕ್ರೇಜ್ ನೋಡಿದೆ ಸರ್. ನಿಜವಾಗ್ಲೂ ನನ್ನ ಕನ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಆಯಿತು ಸರ್.
ಇಪ್ಪತ್ತೈದು ವರ್ಷ ಆದ್ರೇನು ಸೂಪರ್ ಆಗಿ ಇದು ಮಾಡವ್ರೆ. Super hit, super Vishnuvardhan Dada, super Vishnuvardhan Dada.
Super picture ಅಮ್ಮ. ಇಪ್ಪತ್ತೈದು ಆ ಇಪ್ಪತ್ತೈದು ವರ್ಷ ಆದ್ರೂ ಚೆನ್ನಾಗೈತೆ ಪಿಕ್ಚರು, ಎಲ್ಲ ಬಂದು ನೋಡ್ತಾರೆ.
ಸೂಪರ್ ಸಿನಿಮಾ, ಇಪ್ಪತ್ತೈದು ವರ್ಷಗಳ ನಂತರ ರಿಲೀಸ್ ಆಗಿದೆ ಯಜಮಾನ. ಪ್ರತಿಯೊಬ್ಬರು ಜನಗಳು ಬಂದು ನೋಡಿ ಸಿನಿಮಾ ಯಶಸ್ಸು ಮಾಡಬೇಕು. ಇದು ಕತೆ ಅಲ್ಲ, ಇದು ಜೀವನ. ಪ್ರತಿಯೊಬ್ಬರು ಈ ಸಮಾಜಕ್ಕೆ ಉತ್ತಮವಾದ ಚಿತ್ರ ಇದು.
ಡಾಕ್ಟರ್ ವಿಷ್ಣುವರ್ಧನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಪ್ಪತ್ತೈದು ವರ್ಷ ಆದ್ರೇನು ಇವತ್ತು ನೋಡ್ದಂಗಿದೆ ಹೊಸ ಪಿಕ್ಚರ್ ತರ. ಡಾಕ್ಟರ್ ವಿಷ್ಣು ಮಹಾರಾಜ್ ಜೈ. All India
super hit ಇದೆ ಸರ್. ಇಪ್ಪತ್ತೈದು ವರ್ಷ ಆಯಿತು, ಆದರೂ ಕೂಡ ತುಂಬಾ ಚೆನ್ನಾಗಿದೆ ಪಿಕ್ಚರು. ಹ್ಯಾಟ್ಸಪ್, ಜೈ ವಿಷ್ಣುವರ್ಧನ್.
ಒಂದೊಂದು second important, beautiful songs, beautiful ಅಣ್ಣ ಅವರು.
ಇವತ್ತು ನೋಡಿ ಅಂತಂತಂದ್ರೆ ಹಳೆ ಫಿಲಮ್ ಇದು, ಬಟ್ ನಾವು ಹೊಸದಾಗಿ ನೋಡ್ತಾ ಇದೀನಿ ಅಂತ ಅನ್ಸುತ್ತೆ ನನಗೆ. But super hit film, doctor Vishnuvardhan number one super.
ಮಕ್ಕಳು